ನಮಸ್ತೆ ಸ್ನೇಹಿತರೆ, ಚಂದ್ರಗ್ರಹಣ ಎರಡು ಸಾವಿರದ ಇಪ್ಪತ್ತೈದು. ನಿಮ್ಮ ರಾಶಿಚಕ್ರದ ಪ್ರಕಾರ ಚಂದ್ರಗ್ರಹಣದ ಸಮಯದಲ್ಲಿ ನೀವು ಪಠಿಸಬೇಕಾದ ಮಂತ್ರ. ಚಂದ್ರಗ್ರಹಣ ಅಥವಾ ಚಂದ್ರಗ್ರಹಣವು ಸೆಪ್ಟೆಂಬರ್ ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಸಂಭವಿಸಲಿದ್ದು, ಈ ಗ್ರಹಣವು ಪಿತೃಪಕ್ಷದ ಮೊದಲನೇ ದಿನದಂದು ಪೂರ್ಣಿಮಾ ಶ್ರಾದ್ದದಂದು ಸಂಭವಿಸಲಿದೆ. ಈ ಚಂದ್ರಗ್ರಹಣವು ಈ ವರ್ಷದ ಅತ್ಯಂತ ಶಕ್ತಿಶಾಲಿ ಗ್ರಹಣವಾಗಿದ್ದು, ಪ್ರತಿಯೊಂದು ರಾಶಿಚಕ್ರದ ಮೇಲೆ ಕೆಟ್ಟ ಪರಿಣಾಮ ಬೀರಲಿದೆ. ಈ ಬಾರಿ ಚಂದ್ರನು ಕುಂಭರಾಶಿಯ ಅಡಿಯಲ್ಲಿ ಸಾಗುತ್ತಾನೆ. ಚಂದ್ರನು ನೀರು, ಭಾವನೆಗಳು ಮತ್ತು ತಾಯಿಯನ್ನು ಪ್ರತಿನಿಧಿಸುತ್ತಾನೆ. ಆದ್ದರಿಂದ ನೀವೆಲ್ಲರೂ ಬಹಳ ಜಾಗರೂಕರಾಗಬೇಕು ಮತ್ತು ಈ ಘಟನೆಗಾಗಿ ಕೆಲವು ಮಾಡಬೇಕಾದ ಮತ್ತು ಮಾಡಬಾರದ ವಿಷಯಗಳನ್ನು ಅನುಸರಿಸಬೇಕು. ಹೆಚ್ಚುವರಿಯಾಗಿ ನಾವು ಪ್ರತಿಯೊಂದು ರಾಶಿಚಕ್ರ ಚಿಹ್ನೆಗಳಿಗೆ ಮಂತ್ರಗಳನ್ನು ಉಲ್ಲೇಖಿಸಲಿದ್ದೇವೆ. ಇವುಗಳನ್ನು ನೀವು ಪಠಿಸಬಹುದು ಮತ್ತು ಚಂದ್ರಗ್ರಹಣದ ದುಷ್ಪರಿಣಾಮಗಳನ್ನು ಕಡಿಮೆ ಮಾಡಬಹುದು. ಮೇಷರಾಶಿ. ಮೇಷರಾಶಿಯವರು
ಓಂ ಅಂ ಹನುಮತೆ ನಮಃ
ಎಂಬ ಮಂತ್ರವನ್ನು ಜಪಿಸಬೇಕು. ವೃಷಭ ರಾಶಿ. ವೃಷಭ ರಾಶಿಯವರು
ಓಂ ನಮೋ ಭಗವತೆ ವಾಸುದೇವಾಯ
ಎಂಬ ಮಂತ್ರವನ್ನು ಜಪಿಸಬೇಕು. ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ
ಓಂ ಅನಂತಯೇ ನಮಃ
ಪಠಿಸಲು ಸಲಹೆ. ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರು
ಹರೇ ರಾಮ್ ಹರೇ ರಾಮ್ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ
ಎಂದು ಜಪಿಸಬೇಕು. ಸಿಂಹರಾಶಿಯವರು. ಸಿಂಹರಾಶಿಯವರಿಗೆ
ರಾಮ್ ರಾಮ್ ರಾಮೇತಿ ರಾಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮ್ ನಾಮ ವರನನೆ
ಎಂದು ಪಠಿಸಲು ಸಲಹೆ ನೀಡಲಾಗುತ್ತದೆ. ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ
ಓಂ ಗಣಗಣಯೇ ನಮಃ
ಎಂದು ಜಪಿಸಲು ಸೂಚಿಸಲಾಗಿದೆ. ತುಲಾರಾಶಿ. ತುಲಾರಾಶಿಯವರು
ಓಂ ಕ್ಲೀಂ ಕೃಷ್ಣಯೇ ನಮಃ
ಎಂದು ಜಪಿಸಲು ಸೂಚಿಸಲಾಗಿದೆ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ
ಓಂ ನಮಃ ಶಿವಾಯ
ಎಂದು ಜಪಿಸಲು ಸೂಚಿಸಲಾಗಿದೆ. ಧನುರ್ರಾಶಿ. ಧನುರ್ರಾಶಿಯವರಿಗೆ
ಓಂ ಧನ್ವಂತರಾಯೈ ನಮಃ
ಎಂದು ಜಪಿಸಿದರೆ ಒಳ್ಳೆಯದು. ಮಕರ ರಾಶಿ. ಮಕರ ರಾಶಿಯವರು
ಓಂ ಕಾಲಭೈರವಾಯೇ ನಮಃ
ಎಂದು ಜಪಿಸಬೇಕು. ಕುಂಭರಾಶಿ. ಕುಂಭರಾಶಿಯವರು
ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಿಂ ಬಂಧನನ್ ಮೃತ್ಯೋರ್ಮುಕ್ಷಯಮಾಮೃತಾತ್
ಎಂದು ಜಪಿಸಬೇಕು. ಮೀನರಾಶಿಯವರು. ಮೀನರಾಶಿಯವರಿಗೆ
ಓಂ ಶ್ರಮ ಶ್ರೀಂ ಶ್ರಮ ಸಹ ಚಂದ್ರಮಸೇ ನಮಃ
ಎಂದು ಜಪಿಸಲು ಸೂಚಿಸಲಾಗಿದೆ. ಚಂದ್ರಗ್ರಹಣದ ದಿನದಂದು ಮೇಲೆ ತಿಳಿಸಿದ ರಾಶಿಚಕ್ರ ಚಿಹ್ನೆಗಳು ಮತ್ತು ಮಂತ್ರಗಳು ಇವು. ಈ ಮಂತ್ರಗಳು ಅವರ ಮನಸ್ಸು, ದೇಹ ಮತ್ತು ಆತ್ಮವನ್ನು ಶಾಂತಗೊಳಿಸಲು ಸಹಾಯ ಮಾಡುತ್ತದೆ ಮತ್ತು ಇದು ಅವರ ಒತ್ತಡವನ್ನು ನಿವಾರಿಸುತ್ತದೆ, ಅವರ ಮಾನಸಿಕ ಮತ್ತು ದೈಹಿಕ ಆರೋಗ್ಯವನ್ನು ಸುಧಾರಿಸುತ್ತದೆ. ಇದರ ಜೊತೆಗೆ ಈ ಚಂದ್ರಗ್ರಹಣವು ಎಂಬತ್ತೆರಡು ನಿಮಿಷಗಳ ಕಾಲ ನಡೆಯುವುದರಿಂದ ಮತ್ತು ಇದು ದೀರ್ಘಾವಧಿಯಾದ್ದರಿಂದ ಅವರು ಶಿವ ಚಾಲೀಸ, ಹನುಮಾನ್ ಚಾಲೀಸ, ಸುಂದರಕಾಂಡ, ರಾಮಚರಿತ ಮಾನಸ, ಭಗವದ್ಗೀತೆಯಂತಹ ವಿವಿಧ ಪವಿತ್ರ ಗ್ರಂಥಗಳು ಮತ್ತು ಶಾಸ್ತ್ರಗಳನ್ನು ಪಠಿಸಲು ಸೂಚಿಸಲಾಗುತ್ತದೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್
ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.